ಹೆಂಡ್ತಿ ಸಂಸಾರ ಮಾಡಿಲ್ಲವೆಂದು ಠಾಣೆ ಮೆಟ್ಟಿಲೇರಿದ ಗಂಡ. ಗಂಡನ ಮನೆಯವರಿಂದಲೇ ನನಗೆ ಕಿರುಕುಳ ಎಂದ ಪತ್ನಿ. ಮದುವೆಯಾದ ಎರಡು ವರ್ಷದಲ್ಲೇ ದಂಪತಿ ಜಗಳ ಬೀದಿಗೆ. ಬೆಂಗಳೂರಿನ ವೈಯಾಲಿ ಕಾವಲ್ನಲ್ಲಿ ಗಂಡ ಹೆಂಡತಿಯ ವಿಚಿತ್ರ ಗಲಾಟೆಯ ಪ್ರಕರಣ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ನನ್ನ ಹೆಂಡತಿ ನನ್ ಜೊತೆ ಸಂಸಾರ ಮಾಡ್ತಿಲ್ಲ, ಬ್ಯೂಟಿ ಹಾಳಾಗತ್ತೆ ಅಂತ ಮುಟ್ಟೋಕು ಬಿಡ್ತಿಲ್ಲ, ನಮಗೆ ಮಕ್ಕಳು ಬೇಡ, ಬೇಕಾದ್ರೆ ದತ್ತು ಮಕ್ಕಳನ್ನ ಸಾಕೋಣ ಅಂತಿದ್ದಾಳೆ ಅಂತ ಸಾಫ್ಟ್ವೇರ್ ಉದ್ಯೋಗಿಯಾಗಿರೋ ಶ್ರೀಕಾಂತ್ ತನ್ನ ಪತ್ನಿ ಬಿಂದುಶ್ರೀ ವಿರುದ್ಧ ವೈಯಾಲಿಕಾವಲ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾನೆ.
ನಾನು ಬಿಂದುಶ್ರೀ ಎಂಬ ಹುಡುಗಿನ ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟಲ್ಲಿ ಮದುವೆ ಆಗಿದ್ದೇನೆ. ಮದುವೆ ಆದಾಗಿಂದ ಇಲ್ಲಿವರೆಗೂ ಅವಳು ನನ್ನ ಜೊತೆ ಸಂಸಾರನೇ ಮಾಡ್ತಾ ಇಲ್ಲ. ಅವಳು ನನ್ನ ಜೊತೆ ಇರ್ತಾನೆ ಇಲ್ಲ. ಸಂಸಾರ ಮಾಡೋದ್ರೆ ಮಾತಿಗೆ ಮುಂಚೆ ಬರೀ ದುಡ್ಡು ಬಗ್ಗೆನೇ ಮಾತಾಡ್ತಾ ಇದ್ದಾಳೆ. ಒಂದು ದಿವಸ ಸಂಸಾರ ಮಾಡೋಕ್ಕೆ ಅವಳು ಐದು ಸಾವಿರ ರೂಪಾಯಿ ದುಡ್ಡೆಲ್ಲ ಡಿಮ್ಯಾಂಡ್ ಮಾಡ್ತಾ ಇದ್ದಾಳೆ.
ಕಲಬುರಗಿ ಮೂಲದ ಶ್ರೀಕಾಂತ್ಗೆ ಮೈಸೂರಿನ ಬಿಂದುಶ್ರೀ ಮ್ಯಾಟ್ರಿಮೋನಿ ವೆಬ್ಸೈಟ್ ಮೂಲಕ ಪರಿಚಯ ಆಗಿದ್ದಾಳೆ. ಎರಡು ಸಾವಿರದ ಇಪ್ಪತ್ತೆರಡರ ಆಗಸ್ಟ್ನಲ್ಲಿ ಈ ಜೋಡಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದೆ. ಆದ್ರೆ ಮದುವೆಯಾದ ಎರಡೇ ವರ್ಷಕ್ಕೆ ದಂಪತಿ ಜಗಳ ಬೀದಿಗೆ ಬಂದಿದ್ದು, ತನ್ನ ಪತ್ನಿ ಕಿರುಕುಳ ನೀಡ್ತಾಳೆ, ಅರುವತ್ತು ವರ್ಷದ ಮೇಲೆ ಮಕ್ಕಳು ಮಾಡ್ಕೊಳ್ಳೋಣ ಅಂತಾಳೆ, ಅವಳಿಗೆ ಸಂಸಾರ ಮಾಡೋಕೆ ಆಸಕ್ತಿ ಇಲ್ಲ, ಸಂಸಾರ ಮಾಡೋಕು ಹಣ ಕೇಳ್ತಿದ್ದಾಳೆ, ಡಿವೋರ್ಸ್ ಕೇಳಿದ್ರೆ ನಲವತ್ತೈದು ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡ್ತಿದ್ದಾಳೆ ಅಂತ ಶ್ರೀಕಾಂತ್ ದೂರ್ತಿದ್ದಾನೆ. ದೂರಿನ ಜೊತೆಗೆ ಹೆಂಡತಿ ಜೊತೆ ಮಾತನಾಡಿರೋ ಆಡಿಯೋವನ್ನು ಸಾಕ್ಷಿಯಾಗಿ ನೀಡಿದ್ದಾನೆ.
ಬರುತ್ತೆ ನಾನ್ ಹಂಗ್ ಮಾಡ್ತೀನಿ. ನಂಗೆ ಯಾವಾಗ ಇಷ್ಟ ಬರುತ್ತೆ ಅವಾಗ ಮಕ್ಳು ಮಾಡ್ಕೊಳ್ಳೋಣ, ಅಲ್ಲಿ ತನಕ ಏನು ಬೇಡ.
ಹಾ, ಅಷ್ಟೇ, ಹಂಗೆ ಮಾಡು. ನಿನ್ಗೆ ಇಷ್ಟ ಬಂದಾಗ ನಾನು ಮಾಡ್ತೀನಿ.
ಒಂದ್ ಅರವತ್ ವರ್ಷಕ್ ಮಾಡ್ಕೊಳ್ಳೋಣ.
ಅರವತ್ತು ವರ್ಷಕ್ಕೆ ನೀನೇನ್ ಮಾಡ್ತೀನಿ ಹಂಗಿದಿ ಬದ್ನೆಕಾಯಿ.
ಅಲ್ಲಿ ತನಕ ನಿಮ್ಗೆ ಬುದ್ಧಿ ಬಂದಿರಲ್ಲ, ಅವಾಗ ನೋಡೋಣ. ಬುದ್ಧಿ ಬಂದಿದ್ರೆ ಮಾಡ್ಕೊಳ್ಳೋಣ.
ಅದೇ ಮತ್ತೆ
ಇಲ್ಲಾಂದ್ರೆ ನೀವು ಹಂಗೆ ಸಾಯ್ರಿ, ನಾನು ಹಂಗೆ ಸಾಯ್ತೀನಿ.
ಮುಂದೆ ಹೋಗಿ ಇಲ್ಲಿ ಹಿಂಗೆ ಹೇಳೋದು, ನಾನು ಅರವತ್ತು ವರ್ಷಕ್ಕೆ ಮಾಡ್ತೀನಿ, ನನಗೆ ಬುದ್ಧಿ ಬರ್ತಂತ ಅಂತ ಅವ್ರು ಹೇಳ್ತಾರೆ. ಆಮೇಲೆ ನನಗೆ ಫೋನ್ ಮಾಡು, ಓಕೆ?
ಅಲ್ಲ, ನಿಮ್ ಬುದ್ಧಿ ಜನ್ಮದಲ್ಲಿ ಬರಲ್ಲ.
ನಿನಗೆ
ನೀವು ಪೇರೆಂಟ್ಸ್ ಆಗ ನೀವು ಆಗೋದ್ ಬೇಡ, ನಾನು ಆಗೋದ್ ಬೇಡ, ಬಿಟ್ಬಿಡಿ.
ಅದೇ ನಿನ್ ಪೇರೆಂಟ್ಸ್ ತರ ಇನ್ನೊಬ್ರು ಯಾರು ಆಗೋದು ಅಂತ ಅವ್ರು ಹೇಳ್ತಾರೆ ಆಗ್ಲು, ಸರಿನಾ?
ಮಾಡ್ಲಿ ಬಿಡಿ. ಅದೇ ಈ ಜನ್ಮದಲ್ಲಿ ನಾವಿಬ್ರು ಪೇರೆಂಟ್ಸ್ ಆಗಲ್ಲ ಅಷ್ಟೇ.
ನೋಡ್ತೀನಲ್ಲ.
ನಾನ್ ನೋಡ್ತೀನಲ್ಲ, ಪಪಾಯ ಪೈನಾಪಲ್ ರೆಡಿ ಮಾಡಿ ಇಟ್ಟಿರ್ತೀನಿ ಯಾವಾಗ್ಲೂ.
ಹ್ಮ್.
ಅದ್ ತಿನ್ಬಿಟ್ರೆ ಆಯ್ತು.
ಹಾ, ಮಾಡು. ತಿನ್ನು, ನೋಡ್ತೀನಿ. ತಿನ್ನು.
ನಿಮ್ಮನ್ನ ಹತ್ರನೇ ಸೇರ್ಸಲ್ಲ ಅಂದ್ರೆ ಇನ್ ಎಲ್ಲಿ ಬೇಬಿ ಬರುತ್ತೆ?
ಹಣ ನೀಡುವಂತೆ ನಾನು ಅವರಿಗೆ ಟಾರ್ಚರ್ ಮಾಡಿಲ್ಲ, ಪತಿ ಶ್ರೀಕಾಂತ್ ಆರೋಪ ತಳ್ಳಿ ಹಾಕಿದ ಪತ್ನಿ ಬಿಂದುಶ್ರೀ. ಗಂಡ ಶ್ರೀಕಾಂತ್ ಆರೋಪಗಳನ್ನ ಪತ್ನಿ ಬಿಂದುಶ್ರೀ ತಳ್ಳಿ ಹಾಕಿದಾಳೆ. ಹಣಕ್ಕಾಗಿ ನಾನು ಅವರಿಗೆ ಕಿರುಕುಳ ಕೊಟ್ಟಿಲ್ಲ, ಶ್ರೀಕಾಂತ್ ಮನೆಯವರೇ ನನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂದಿದ್ದಾಳೆ ಶ್ರೀಕಾಂತ್ ಪತ್ನಿ ಬಿಂದುಶ್ರೀ. ನಲವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ತಂದೆ ತಾಯಿ ಮದುವೆ ಮಾಡಿದ್ದಾರೆ, ಆದ್ರೂ ನನ್ನ ಗಂಡ ಹಣಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದು ಸರಿಯಾಗಿ ನೋಡ್ಕೊಳ್ತಾ ಇರ್ಲಿಲ್ಲ ಅಂತ ಬಿಂದುಶ್ರೀ ಆರೋಪಿಸಿದ್ದಾರೆ.
ನಮ್ಮ ಮನೇಲಿ ಫಾರ್ಟಿ ಲ್ಯಾಕ್ಸ್ ಖರ್ಚು ಮಾಡಿ ಮದುವೆ ಮಾಡಿದ್ದಾರೆ ಸರ್. ಐದಾರು ಕೆಜಿ ಬೆಳ್ಳಿ ಕೂಡ ಕೊಟ್ಟಿದ್ದಾರೆ ನಮ್ಗವರು. ಇಷ್ಟೆಲ್ಲ ಕೊಟ್ಟಿದ್ರು ಅವ್ರ ತಾಯಿ ಡಿಮ್ಯಾಂಡ್ ಇಕ್ಕಿದ್ರು. ದೀಪಾವಳಿಗೂ ಕೂಡ ನಮಗೆ ನಮ್ಮ ಮಗಂಗೆ ನೀವು ಉಂಗುರ ಮಾಡಿಕ್ಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡಿಕ್ಕಿದ್ರು. ಅದೇ ನಾನು ಒಪ್ಕೊಳ್ಳಿಲ್ಲ. ಇಷ್ಟೆಲ್ಲ ಮತ್ತೆ ಏನು ತಿನ್ನೋಕ್ಕಾಗಲಿ ಮಾಡೋಕ್ಕಾಗಲಿ ಕೊಡ್ತಿರ್ಲಿಲ್ಲ. ಮತ್ತು ಅವ್ರ ತಾಯಿ ಹೆಂಗೆ ಬಿಹೇವ್ ಮಾಡಂತ ಹೇಳಿದ್ರೆ, ಸೊಸೆ ಅಂದರೆ ಏನಕ್ಕೂ ಇಲ್ಲ, ಅವಳೊಂದು ಮನೆ ಕೆಲಸದವಳು ಅಷ್ಟೇ.
ಶ್ರೀಕಾಂತ್ ಹಾಗೂ ಬಿಂದುಶ್ರೀ ಇಬ್ಬರು ಕೂಡ ವಿದ್ಯಾವಂತರು, ಪರಸ್ಪರ ಒಪ್ಪಿ ಮದುವೆಯಾಗಿದ್ದಾರೆ. ಆದ್ರೆ ಸುಖ ಸಂಸಾರ ನಡೆಸಬೇಕಾಗಿದ್ದವರು ಮದುವೆಯಾದ ಎರಡೇ ವರ್ಷದಲ್ಲಿ ಕಿತ್ತಾಡ್ಕೊಂಡು ಹಾದಿರಂಪ ಬೀದಿರಂಪ ಮಾಡಿರೋದು ವಿಪರ್ಯಾಸ. Harish, crime bureau, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.